ನಮಸ್ಕಾರ, DV news Karnataka, ನಾನು ಶಂಕರ್ ತೊಂಟಾಪುರ.
Happy birthday.
ಹುಟ್ಟು ಹೋರಾಟಗಾರರಾದ ಮಲ್ಲಪ್ಪ ಮಾದರ್ ಅವರ ಇವತ್ತಿನ ದಿವಸ ಜನ್ಮದಿನೋತ್ಸವದ ಅಂಗವಾಗಿ ಜನ್ಮದಿನೋತ್ಸವದ ಹಾರ್ದಿಕ ಶುಭಾಶಯಗಳನ್ನು ಮಾದಿಗ ಸಮಾಜ ವತಿಯಿಂದ ಕೋರುತ್ತಾ ಮತ್ತು ಅವರ ಒಂದು ಜೀವನ ಚರಿತ್ರೆ
Happy birthday to you. Happy birthday.
Kalaburagi ಜಿಲ್ಲೆಯ ಅಫಜಲ್ಪುರ ತಾಲೂಕಿನ ಗಣಗಪುರ
Happy birthday.
ಗ್ರಾಮದಲ್ಲಿ ಜನಿಸಿದ ಮಾದಿಗ ಸಮಾಜ ಕುಟುಂಬದಲ್ಲಿ ಮಲ್ಲಪ್ಪ ಮಾದರ್ ಅವರ ಶಿಕ್ಷಣವನ್ನು
Happy birthday. Birthday to you.
Ganagapura ಗ್ರಾಮದಲ್ಲಿ ಪ್ರಾಥಮಿಕ ಮತ್ತು ಅಫಜಲ್ಪುರ ತಾಲೂಕಿನಲ್ಲಿ ಪ್ರೌಢ ಶಿಕ್ಷಣವನ್ನು ಮುಗಿಸಿ ಮುಂದೆ 1992ರಲ್ಲಿ ಮಾದಿಗ ಸಮಾಜದ ಪರವಾಗಿ ಹೋರಾಟ ಒಂದು ಆರಂಭ ಆಗಿರುವುದು
Happy birthday.
Karnataka ದಲಿತ ಸಂಘರ್ಷ ಸಮಿತಿ ವತಿಯಿಂದ ಪ್ರಾರಂಭಿಸಿದ್ದಾರೆ. ಅಂದಿನಿಂದ ಇಂದಿನವರೆಗೂ Madiga ಸಮಾಜದ ಅಭಿವೃದ್ಧಿಯ ಗೋಸ್ಕರ ಮತ್ತು ಅನ್ಯಾಯ ಅತ್ಯಾಚಾರ ಇನ್ನಿತರ ಮಾದಿಗರ ಒಂದು ಅಭಿವೃದ್ಧಿ ಏಳಿಗೆಗಾಗಿ ತಮ್ಮ ಒಂದು ಇಡೀ ಪವಿತ್ರವಾದ ಜೀವನವನ್ನು ಸಮಾಜಕ್ಕಾಗಿ ಮುಡಿಪಿಟ್ಟಿದಂಥ ಮಾದಿಗ ಸಮಾಜದ ಹಿರಿಯ ಹೋರಾಟಗಾರರಾದ ಮಲ್ಲಪ್ಪ ಮಾದರವರು ಇಂದಿಗೂ ಕೂಡ ಸುಮಾರು 30 ವರ್ಷದಿಂದ ಸಮಾಜದ ಏಳಿಗೆಗಾಗಿ ಹೋರಾಟದ ಬಂದಿರುವ ಒಂದು ಹಿರಿಯ ಹೋರಾಟಗಾರರು.
Happy Happy birthday. Happy Happy
ಅವರ ಹೋರಾಟದಲ್ಲಿ ಅನೇಕ ಹೋರಾಟಗಳಲ್ಲಿ ಪೊಲೀಸರ ಒಂದು ಕಿರುಕುಳ, ಹಲವಾರು ಸಮಸ್ಯೆಗಳನ್ನು ಎದೆಗುಂದದೆ ಎದುರಿಸಿ ಸಮಾಜದ ಏಳಿಗೆಗಾಗಿ ತಮ್ಮ ಒಂದು ಶ್ರಮವನ್ನು ಬಹಳಷ್ಟು ಈ ಒಂದು ಸಂದರ್ಭದಲ್ಲಿ ನಾವು ನೆನಪಿಸಿಕೊಳ್ಳುವ ಒಂದು ಸಂದರ್ಭ.
Happy birthday.
ವಿಶೇಷವಾಗಿ ಅವರ ಜೀವನದಲ್ಲಿ ಹೋರಾಟ ಮಾಡಿರುವುದು ಒಂದು ನಮ್ಮ ಅತಿ ಮುಖ್ಯ ಅಂಶವೆಂದರೆ ಒಳ ಮೀಸಲಾತಿ ಹೋರಾಟ ಸಲುವಾಗಿ ಸುಮಾರು ವರ್ಷದಿಂದ ಮಾಪಣ್ಣ ಹದ್ನೂರವರ ಸಾರಥ್ಯದಲ್ಲಿ ಮತ್ತು ನಾಗಪ್ಪ ಟೈಗರ್ ಅವರ ನಾಯಕತ್ವದಲ್ಲಿ ಸಮಾಜದ ಇನ್ನಿತರ ಒಂದು ಮಹೇಶ್ ವಾಡೇಕರ್ ಅವರ ಒಂದು ಸಹಯೋಗದಲ್ಲಿ, ಅದೇ ರೀತಿಯಾಗಿ ಅವರ ಸ್ನೇಹಿತರಾದ ಜಾನಪ್ಪ ಶಿವನೂರವರ ಸಹಯೋಗದಲ್ಲಿ, ದುರ್ಗಾಪಟಿ ಕಾಂಬ್ಳೆ ಅವರ ಸಹಾಯದಿಂದ ಇನ್ನಿತರ ಅವರ ಕೃಷ್ಣ ತಾರ್ಪೇಲ್ ಅವರ ಒಂದು
Happy birthday.
ಬೆಂಬಲದಿಂದ ಇವತ್ತಿನ ದಿವಸ ಸುಮಾರು ತಮ್ಮ ಒಂದು
Happy birthday. Happy birthday.
ಜೀವನವನ್ನು ಒಳ ಮೀಸಲಾತಿ ಮತ್ತು ಸಮಾಜದ ಮಾದಿಗರ ಸಮಾಜ ಏಳಿಗೆಗಾಗಿ ತಮ್ಮ ಒಂದು ಮುಡುಪಾಗಿದ್ದಂಥ ನಮ್ಮ ಹಿರಿಯ ಸಮಾಜ ಹೋರಾಟಗಾರರ ಮಲ್ಲಪ್ಪ ಮಾದರ್ ಅವರ ಜನ್ಮ ದಿನೋತ್ಸವದ ಅಂಗವಾಗಿ ಇಂದು ಕರ್ನಾಟಕ ರಾಜ್ಯ ಮಾದಿಗ ಸಮಾಜ ಸಂಘಟನೆ ವತಿಯಿಂದ ಮತ್ತು ನಮ್ಮ ಮಾದಿಗ ಸಮಾಜ ಮುಖಂಡರ ವತಿಯಿಂದ ಇವತ್ತಿನ ದಿವಸ ಕಲಬುರಗಿ ನಗರದ ಸರ್ದಾರ್ ವಲ್ಲಭಾಯ್ ಕ್ರಾಸ್ ಹತ್ತಿರ ಇರುವ ಈಶಾನ್ ಹೋಟೆಲ್ ಸಭಾಂಗಣದಲ್ಲಿ ಆಚರಿಸಿದ್ದೇವೆ. ಈ ಸಂದರ್ಭದಲ್ಲಿ ಮಲ್ಲಪ್ಪ ಮಾದರ್ ಅವರಿಗೆ ನಾವು ಮತ್ತೊಮ್ಮೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಕೋರುತ್ತೇವೆ.
ಜನ್ಮದಿನದ ಶುಭಾಶಯಗಳು ಕೋರುತ್ತೇವೆ.
ಜೈ ಮಾದಿಗ, ಜೈ ಜೈ ಮಾದಿಗ. ಈ ಸಂದರ್ಭದಲ್ಲಿ ಮುಖಂಡರಾದ ಜಾನಪ್ಪ ಶಿವನೂರವರು, ಕೃಷ್ಣ ತಂಗಡಿಯವರು, ಹಿರಿಯ ಹೋರಾಟಗಾರರಾದ ನಾಗಪ್ಪ ಟೈಗರ್ ಅವರು ಮತ್ತು ಯುವ ಮುಖಂಡರಾದ ಬಸವರಾಜ್ ನಾಟಿಕರವರು, ಇನ್ನಿತರು ಸಮಾಜದ ಯುವಕರು ಉಪಸ್ಥಿತರಿದ್ದರು. ಜೈ ಮಾದಿಗ, ಜೈ ಜೈ ಮಾದಿಗ.